ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಏನಿವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂದ್ಕೊಂಡಿದ್ದೀರಾ? ಹೌದು, ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂದರೆ ತುಂಬ ದಿನದ ನನಗೆ ಆಸೆ ಶಾರ್ಟ್ ಮಂಗಲಸೂತ್ರ ತಗೋಬೇಕು ಅಂತ. ಅದು ನನ್ನ ಕೈಯಲ್ಲಿದೆ, ಅದಕ್ಕೋಸ್ಕರ ತುಂಬಾ ಖುಷಿ ಆಗ್ತಾಯಿದೆ. ಮೂರು ವರ್ಷದಿಂದ ಟ್ರೈ ಮಾಡಿದ್ದೀನಿ, ಬಟ್ ಆಗ್ತಾನೆ ಇರಲಿಲ್ಲ. ದುಡ್ಡು ಸೇರುತ್ತೆ, ಮತ್ತೆ ಎಲ್ಲಾದರೂ ಖರ್ಚಾಗೋಗುತ್ತೆ, ಹಂಗಾಗ್ತಾಯಿತ್ತು. ಲಾಸ್ಟಿಗೂ ನಮ್ಮ ಮನೆಯವರೇ ನನಗೆ ತಗೊಂಡು ಕೊಟ್ಟರು. ನನ್ನ ಕೈಲಿ ಆಗಿಲ್ಲ ತಗೊಳ್ಳೋಕ್ಕೆ, ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಅಮೌಂಟ್ ಅಲ್ವಾ. ಕಡಿಮೆ ಅಮೌಂಟ್ ಆಗಿದ್ರೆ ತಗೊಳ್ಳುವೆ ಏನಾದರೂ ಮಾಡಿ, ಜಾಸ್ತಿ ಅಮೌಂಟ್ ಅಲ್ವಾ, ಅದಕ್ಕೋಸ್ಕರ ತೊಗೊಳಕ್ಕಾಗಿಲ್ಲ. ಆದರೂ ಅವ್ರು ತೊಗೊಟ್ಟಿದ್ದು ಇನ್ನೂ ಖುಷಿ ಆಯಿತು, ನಾನು ತೊಗೊಳಕ್ಕಿಂತ ಅವ್ರು ತೊಗೊಟ್ರಲ್ಲ, ಅದರಿಂದ ಇನ್ನೂ ಜಾಸ್ತಿ ಖುಷಿ ಆಯಿತು. ಯಾರೆಲ್ಲ ನಿಮಗೂ ಕೂಡ ನಿಮ್ಮ ಮನೆಯವರು, ನಿಮ್ಮ ಹಸ್ಬೆಂಡ್ ಈ ಥರ ಗಿಫ್ಟನ್ನು ತಂದುಕೊಟ್ಟು ನಿಮಗೆ ಖುಷಿಯಾಗಿದೆ, ಮತ್ತು ಏನು ತಂದುಕೊಟ್ಟು ನಿಮಗೆ ಖುಷಿ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಖಂಡಿತವಾಗ್ಲೂ ಹೇಳಿ, ನನಗೂ ಕೂಡ ಖುಷಿಯಾಗುತ್ತೆ ಏನೇನು ತಂದು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ. ಅದು ದೊಡ್ಡದೇ ಅಂತ ಏನಿಲ್ಲ, ಚಿಕ್ಕ ಪುಟ್ಟ ಐಟಮ್ಸ್ ಏನೇ ಆದರೂ ಪರವಾಗಿಲ್ಲ, ಏನು ತಂದು ಕೊಟ್ಟಿದ್ದಾರೆ ಅಂತ ಹೇಳಿ, ನನಗೂ ಕೂಡ ಖುಷಿಯಾಗುತ್ತೆ. ಹಾಗಾದರೆ ಬೇರೆಯವರು ಕೂಡ ಕಮೆಂಟ್ ನೋಡಿದವರು ಕೂಡ ಖುಷಿ ಪಡ್ತಾರೆ, ಸರಿನಾ? ಮತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರೋ ಎಲ್ಲರಿಗೂ ತುಂಬ thanks. ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಏನಿದೆ ಇದರಲ್ಲಿ ಏನಿದೆ ಅಂದರೆ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ಶಾರ್ಟ್ ಮಂಗಲಸೂತ್ರ ಅಂತಲೇ. ನನಗೆ ಲಾಂಗ್ ಏನು ಇಷ್ಟ ಆಗಲ್ಲ, ಶಾರ್ಟ್ ಡೈಲಿ ಯೂಸ್ಗೆ ಶಾರ್ಟೇ ಬೇಕು ಅಂತ ತುಂಬ ದಿನದ ಆಸೆ ಇತ್ತು. ಅದೇ ಥರ ನಾನು ತೊಗೊಂಡಿದ್ದೀನಿ. ಬಟ್ ಜಾಸ್ತಿ ದುಡ್ಡಿಂದ ಅಂದರೆ ಅಷ್ಟು ದುಡ್ಡಿಂದು, ಹೌದು ನಮಗೆ ಅಷ್ಟು ದುಡ್ಡು ಜಾಸ್ತಿನೇ, ಬೇರೆಯವ್ರಿಗೆ ಅಷ್ಟಿದೆಯಾ ಇಲ್ಲ ಗೊತ್ತಿಲ್ಲ, ನಮಗೆ ಅಷ್ಟು ದುಡ್ಡು ಜಾಸ್ತಿನೇ ಅನಿಸುತ್ತೆ ನನಗೆ. ಅದು ಒಂದು ವರ್ಷ ನಮ್ಮ ಮನೆಯವರು ನನಗೋಸ್ಕರ ಸೇವಿಂಗ್ ಮಾಡಿ ತೊಗೊಂಡು ಬಂದಿರೋದಲ್ವ, ಅದಕ್ಕೆ ತುಂಬಾ ಖುಷಿ. ಆದರೆ ನನಗೆ ಹೇಳಿರಲಿಲ್ಲ ತೊಗೊಳ್ತೀನಿ ಅಂತ. ಆದರೆ ಹ್ಞೂ ಅದರಲ್ಲಿ ಎಷ್ಟಾಗುತ್ತೆ ಅಮೌಂಟು ಅದರಲ್ಲಿ ತೊಗೊಳೋದಾ ಅಂತಲೇ ಇದ್ದರು. ಆದರೆ ಬಟ್ ಇದರಲ್ಲಿ ಇಷ್ಟೊಂದು ದುಡ್ಡು ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಅದರಲ್ಲಿ ನಮ್ಮ ಮನೆಯವರು ಎಷ್ಟು ಸೇವಿಂಗ್ಸ್ ಮಾಡಿದ್ದಾರೆ ಒಂದು ವರ್ಷದೊಳಗಡೆ, ಒಂದು ವರ್ಷ ಕರೆಕ್ಟಾಗಿ ಒಂದು ವರ್ಷ ಆವಾಗಿಂದ ಇವಾಗಿನವರೆಗೂ ಎಷ್ಟೆಲ್ಲ ಸೇವಿಂಗ್ ಮಾಡಿದ್ದಾರೆ ಅನ್ನೋದು ಆ ವಿಡಿಯೋದಲ್ಲಿ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಮತ್ತು ತುಂಬಾ ಖುಷಿ ಆಗ್ತಿದೆ. ಬಟ್ ಅದರಲ್ಲಿ ಎಷ್ಟು ಗ್ರಾಮ್ ಇದೆ, ಎಷ್ಟು ರೇಟ್ ಆಯಿತು, ಯಾವ ಥರ ಡಿಸೈನ್ ಇದೆ ಅನ್ನೋದನ್ನ ನಿಮ್ಮ ಜೊತೆ ತೋರಿಸ್ಕೋಬೇಕು ಅಂತ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಸರಿನಾ?
ಮತ್ತು ಬ ಬರ್ತಡೇ ಎಲ್ಲ ಆಯಿತಾ ಅಂತ ಹೇಳಿದ್ರೆ ಹೌದು ಆಗೋಯ್ತು. ಅಷ್ಟೊಂದು ಗ್ರ್ಯಾಂಡಾಗಿ ಏನು ಮಾಡಲ್ಲ, ಬಟ್ ಆದರೂ ನಮ್ಮ ಮನೆಯವರು ಈ ಸತಿ ಕೇಕೆಲ್ಲ ತರಿಸ್ಬಿಟ್ಟಿದ್ರು. ಯಾವುದೇ ಬರ್ತಡೇಗೂ ಕೂಡ ಕೇಕ್ ಏನು ತರಿಸಿರ್ಲಿಲ್ಲ, ಸಿಂಪಲಾಗಿ ಹಂಗೇನೆ ಗಿಫ್ಟ್ ಏನಾದರೂ ಕೊಟ್ಟು ಹೊರ್ಗಡೆ ಎಲ್ಲಾದರೂ ಕರ್ಕೊಂಡು ಹೋಗಿ ಬರ್ತಾಯಿದ್ರು ಅಷ್ಟೇ. ಈ ಸತಿ ಕೇಕ್ ತರಿಸಿದ್ರು. ಅದಲ್ಲದೆ ನನ್ನ ಫ್ರೆಂಡ್ಗಳು ಕೂಡ ಬಂದಿದ್ದರು ಊರಿಂದ, ಅವರು ಕೂಡ ಕೇಕು ಗಿಫ್ಟ್ ಎಲ್ಲ ತಂದಿದ್ರು. ಅವ್ರಿಗೂ ಕೂಡ ತುಂಬ thanks. ಇಷ್ಟೆಲ್ಲ ನೀವು ಗಿಫ್ಟ್ ಕೊಟ್ಟಿಲ್ಲ ಅಂದರೂ ಕೂಡ ನೀವು ಬಂದಿದ್ದೇ ನನಗೆ ಜಾಸ್ತಿ ಆಗಿತ್ತು. ತುಂಬ thanks ಬಂದಿದ್ದಕ್ಕೆ. ಬರ್ತಡೇ ಅಷ್ಟೇ ಮನೇಲಿ ಅಡುಗೆ ಮಾಡಿದೆ. ಹೋಟ್ಲಿಗೆ ಹೋಗೋಣ ಅಂತ ಅಂದಿದ್ರು. ಯಾಕೆಂದರೆ ಹೋಟ್ಲಿಗೆ ಹೋಗೋಕ್ಕೆ ತುಂಬ ಜನ ಇದ್ದರು. ನನ್ನ ಫ್ರೆಂಡ್ ಇಬ್ಬರಿದ್ದರು, ನಾನು, ನಾವು ನಾಲ್ಕು ಜನ, ಅವ್ರ ತಮ್ಮ, ನಮ್ಮ ಮನೆಯವ್ರ ತಮ್ಮ, ನಮ್ಮ ಮೈದ ಅವರು, ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ಸು, ಮತ್ತು ಅವ್ರ ಜೊತೆ ಕೆಲಸಕ್ಕೆ ಅವರು ಅವ್ರ ಹತ್ರ ಕೆಲಸ ಮಾಡೋರೆಲ್ಲ ಹುಡುಗರೆಲ್ಲ ಇದ್ರಲ್ಲ, ಅವರೆಲ್ಲ ಇದ್ದರು. ಅಷ್ಟೆಲ್ಲ ಹೋಗಿ ತುಂಬ ಖರ್ಚಾಗುತ್ತೆ. ಖರ್ಚಿನ ಬಗ್ಗೆ ಅಲ್ಲ, ಆದರೂ ನಾವು ಮನೇಲಿ ಮಾಡಿ ನಮ್ಮ ಕೈಯಾರೆ ಹಾಕಂಗೆ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಸರಿ, ಅಲ್ಲೇನು ಹೋಗೋದು ಬೇಡ, ಇಲ್ಲೇ ತಂದ್ಕೊಡಿ ನಾನೇ ಮಾಡ್ತೀನಿ ಅಂತ ನಾನೇ ಕೂಡ ಬಿರಿಯಾನಿ ಮಾಡಿ ಪ್ರತಿಯೊಂದು ಮಾಡಿ ಅವ್ರಿಗೆ ಸಂಜೆ ಊಟಕ್ಕೆ ಹಾಕ್ಸಿದ್ದು. ಅದು ತುಂಬ ಖುಷಿ ಆಯಿತು. ಈ ಈ ಸತಿ ತುಂಬ ಅದು ನನಗೆ ಗ್ರ್ಯಾಂಡ್ ಅನ್ನಿಸ್ತು. ನನಗೆ ಯಾವ ಸತಿನೂ ಈ ಥರ ಆಗಿಲ್ಲ. ಹೊಸ ಬಟ್ಟೆ ತರ್ತಿದ್ರು, ಏನಾದರೂ ಗಿಫ್ಟ್ ಕೊಡ್ತಾಯಿದ್ರು. ಅದಾದಮೇಲೆ ಸಂಜೆ ಎಲ್ಲಾದರೂ ಹೊರಗಡೆ ಹೋಗಿ ಬರ್ತಾಯಿದ್ರು, ಅಷ್ಟೇ ಆಗ್ತಾಯಿತ್ತು. ನನಗೂ ಅಷ್ಟು ಅದೇ ಅಂದ್ಕೊಂಡಿದ್ದೆ, ಈ ಸತಿನೂ ಕೂಡ ಅಷ್ಟೇ ಆಗೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಹೇಳೇ ಇಲ್ಲ, ಆ ಥರ ಎಲ್ಲ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಬೆಳಗ್ಗೆನೆ ನಾನು ಬೆಳಗ್ಗೆ ಎದ್ದಿದ್ದೀನಿ. ಹಿಂದಿನ ದಿನ ಏನು ಕೂಡ ಅವರು ಹಾಂ ಬಟ್ಟೆ ಬೇಕಾ ಏನು ಬೇಕಂತ ಕೇಳಿರ್ಲಿಲ್ಲ ನನಗೆ. ನಾನು ಪಾಪ ಅಮೌಂಟ್ ಏನಿಲ್ವೇನೋ, ಇವಾಗ ಒಡವೆನೂ ಕೊಡಿಸಿದ್ದಾರೆ, ಅಮೌಂಟ್ ಏನಿಲ್ವೇನೋ ಅಂತ ಸುಮ್ಮನಾಗಿದ್ದೀನಿ. ಆದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಬೇಗ ನನಗೆ ಎದ್ದೇಳೋಕ್ಕಿಂತ ಮುಂಚೆನೇ ಹೋಗಿ ಬಟ್ಟೆ ತೊಗೊಂಡು ಬಂದಿದ್ದಾರೆ ನನಗೆ. ಬಟ್ಟೆ, ಓಲೆ, ಬಳೆ, ಹೂವು ಅಷ್ಟು ತಂದು ಕೊಟ್ಟಿದ್ದಾರೆ ನನಗೆ. ಅದು ನನಗೆ ಹೇಳೇ ಎಲ್ಲ ತರ್ತೀನಿ ಅಂತ ನನಗೆ ತುಂಬ ಖುಷಿ ಆಯಿತು. ಅದನ್ನು ನೋಡಿ ಕೂಡ ನನ್ನ ಫೇವ್ರೇಟ್ ಕಲರ್ ವೈಟ್ ಕಲರು, ಆ ವೈಟ್ ಕಲರೇ ತಂದಿದ್ದಾರೆ. ವೈಟ್ ಕಲರ್ ಬಳೆ, ವೈಟ್ ಕಲರ್ ಎಲ್ಲ ಓಲೆ, ಬಳೆ ಎಲ್ಲ ವೈಟ್ ಕಲರೇ ತಂದಿದ್ರು. ತುಂಬಾ ಖುಷಿ ಆಯಿತು. ಫೋಟೋದಲ್ಲಿ ಹಾಕಿದ್ದೀನಿ ವೈಟ್ ಕಲರು, ಕಮ್ಮಿ ಅದರಲ್ಲಿ ನೋಡಿ. ಬೇಕು ಅಂದರೆ ಫೋಟೋ ಅಪ್ಲೋಡ್ ಮಾಡ್ತೀನಿ. ಮತ್ತು ಏನು ಮಾತಾಡ್ತಾನೆ ಇದ್ದೀರಾ, ತೋರಿಸಲ್ವಾ? ವೆಯ್ಟ್ ಮಾಡಿಸ್ತೀನಿ. ಈ ಥರ ಬ್ಯಾಗ್, ಅದ್ರ ಜೊತೆ ಬ್ಯಾಗ್ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಬಿಲ್ ಇದೆ, ಯಾಕೆ ಅಂತ ಹೇಳ್ತೀನಿ. ಎರಡು ಬಿಲ್ ಇದೆ.
ನೋಡಿ, ತುಂಬ ದಿನದ ಆಸೆ ನನಗೆ ತಗೋಬೇಕು ಅಂತ. ಫಸ್ಟ್ ನಾನು ನೋಡ್ಕೋತೀನಿ, ಏಕೆಂದರೆ ಅದೆಲ್ಲ ಇದಾಗಿರುತ್ತೆ, ಅದಕ್ಕೋಸ್ಕರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ ಹೇಗಿದೆ ಅಂತ. ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ ಹೇಳಿ. ಬರೀ ಇದು ಎಷ್ಟು ಅಂದರೆ ಬರೀ ಇದು ಹತ್ತು ಗ್ರಾಮಿಂದ ಮಾಡಿಸಿರೋದು ಚೈನು. ಇದು ಬಂದು ಡಾಲರು ಎಕ್ಸ್ಟ್ರಾ ನಾವು ಡಿಸೈನ್ ಕೊಟ್ಟು ಮಾಡಿಸಿರೋದು ಇದು. ಹೇಳಿದ ಮಾತು ಕೇಳ್ತಾ ಇಲ್ಲ. ಹ್ಞೂ ಇದು ಡಾಲರ್ ಬಂದು ನಾವು ಈ ಡಿಸೈನ್ ಪ್ಯಾಟರ್ನ್ ಕೊಟ್ಟು ಮೂರು ದಿನ ಆಯ್ತು ಇದು ಮಾಡಿಸೋಕ್ಕೆ. ಮೂರು ದಿನ ಆದಮೇಲೆ ಈ ಡಾಲರ್ ಇಸ್ಕೊಬಂದಿದ್ದು. ಇದು ಬರ್ಡೇ ದಿನವೇ, ಹಿಂದಿನ ದಿನವೇ ತಂದು ಕೊಟ್ಟಿದ್ರು. ಇದು ಬಂದು ಹೇಳಿದ್ನಲ್ಲ, ಮೂರು ದಿನ ಆದಮೇಲೆ ನಿನ್ನೆ ತಂದು ಕೊಟ್ಟಿದ್ದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಇದು ಬೇರೆ ಬಿಲ್ ಹಾಕಿದ್ದಾರೆ, ಇದೇ ಬೇರೆ ಬಿಲ್ ಹಾಕಿದ್ದಾರೆ. ಯಾಕೆಂದರೆ ಇದು ಫಸ್ಟು ನಾನು ತೊಗೊಂಡು ಬಂದಿದ್ದು, ಇದ್ರ ಜೊತೆ ಬೇರೆ ಅಟ್ಯಾಚ್ ಆಗಿತ್ತು, ಅದು ನನಗೆ ಇಷ್ಟ ಆಗಿರಲಿಲ್ಲ ಡಾಲರು. ಅದಕ್ಕೋಸ್ಕರ ಈ ಡಾಲರ್ನ ನಾನು ಮಾಡಿಸ್ಕೊಂಡೆ. ತೊಗೊಳೋದು ತೊಗೋತೀವಿ, ನಮ್ಗೆ ಇಷ್ಟ ಆಗಿದ್ದು ತೊಗೋಬೇಕಲ್ವಾ. ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ನಮಗೆ ಇಷ್ಟ ಆಗಿದ್ದು ತೊಗೊಳೋದು ಅಂತ ತೊಗೊಂಡೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡದೇ ಇರಬೇಡಿ, ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ಎಷ್ಟೋ ದಿನದ ಆಸೆ, ನಾನಂತೂ ಆಗೋದೇ ಇಲ್ವೇನೋ ಅಂದ್ಕೊಂಡಿದ್ದೆ, ಆದರೂ ಕೂಡ ಆಗಿದೆ. ಬಟ್ ಆಮೇಲೆ ಹಾಕೋತೀನಿ. ನನಗೆ ಹೇಗೆ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಇಷ್ಟು ಬರ್ಬೋದು ಮೋಸ್ಟ್ಲಿ ಹಾಕಿದ್ರೆ. ನಾನು ಡೈಲಿ ಯೂಸೇ ಹಾಕೋತೀನಿ, ಡೈಲಿ ಯೂಸ್ಗೆ ತೊಗೊಂಡಿರೋದು ಇದು, ಡೈಲಿ ಯೂಸ್ಗೆ ಹಾಕೋತೀನಿ. ಇಷ್ಟು ಲಾಂಗ್ ಇದೆ. ಇದು ಬಂದು ಹತ್ತುವರೆ ಗ್ರಾಮ್ ಇದೆ. ಕಾಣಿಸ್ತಾ ಇದೆಯಾ? ಇಲ್ಲ, ಇವಾಗ ಕಾಣಿಸ್ತಾ ಇದೆ. ಈ ಥರ ಇದೆ ಡಿಸೈನು. ಇದು ಬಂದು ಈ ಥರ ಇದೆ, ಇದು ಬಂದು ಈ ಥರ ಇದೆ ಡಿಸೈನು. ಇದು ಬಂದು ಹತ್ತು ಹತ್ತುವರೆ ಗ್ರಾಮ್ ಇದೆ. ಇದು ಕೂಡ ಎರಡೂವರೆ ಗ್ರಾಮ್ ಇದೆ.
ಆವಾಗ ಹದಿಮೂರು ಗ್ರಾಮ್ ಆಯ್ತಲ್ಲ, ಹತ್ತು ಗ್ರಾಮ್ ಹದಿಮೂರು ಗ್ರಾಮ್ ಆಗಿದೆ ಮೂರು ಎರಡರಿಂದ. ಖುಷಿ ಆಯಿತು. ಇದರಲ್ಲಿ ಇನ್ನೊಂದು ನೋಡಿದ್ದು ಇನ್ನೂ ದಪ್ಪ ಆಯಿತು. ಬಟ್ ಅದೆಷ್ಟಿತ್ತು ಅಂದರೆ ಅದು ಚೈನೇ ಹದಿನಾರು ಗ್ರಾಮ್ ಇತ್ತು. ಬಟ್ ತೊಗೊಳೋದ ಒಂದೇ ಸತಿ ಆಸೆ ಪಟ್ಟರೆ ಆಗಲ್ಲ, ಪ್ರತಿಯೊಂದು ಸ್ವಲ್ಪ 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 ಸ್ವಲ್ಪವಾಗಿ ತೊಗೋಬೇಕು. ಇದು ಸೇವಿಂಗ್ಸ್ ಅಂತ ಮಾಡಿದ್ದಕ್ಕೆ ಮಾತ್ರ ಇದು ಸಾಧ್ಯ ಆಗಿದ್ದು, ಸರಿನಾ? ಸೇವಿಂಗ್ಸ್ ಮಾಡದೆ ಇದ್ದಿದ್ರೆ ಇದು ಸಾಧ್ಯನೇ ಆಗ್ತಾ ಇರಲಿಲ್ಲ. ಅದಕ್ಕೆ ಹೇಳೋದು ಸೇವಿಂಗ್ಸ್ ಸೇವಿಂಗ್ಸ್ ಅಂತ. ಕೆಲವು ಜನ ಹೇಳ್ತಾರೆ, ಏನು ಡೈಲಿ ಸೇವಿಂಗ್ಸ್ ವಿಡಿಯೋನೂ ಹಾಕ್ತಾ ಇದ್ದೀರಾ, ಸೇವಿಂಗ್ಸ್ ಅಂತಲೇ ಅಂದ್ಕೊಂಡಿದ್ದೀರಾ ಪ್ರತಿದಿನನೂ ಅಂತ ಹೇಳ್ತಾರೆ. ಬಟ್ ನೋಡಿ, ನಾನು ಸೇವಿಂಗ್ಸು ಸೇವಿಂಗ್ಸ್ ಅಂತ ಇದ್ದ ಇರೋದ್ರಿಂದನೇ ಇಷ್ಟೆಲ್ಲ ನಾನು ಸೇವಿಂಗ್ಸ್ ಮಾಡ್ತಾ ಇದ್ದೀನಿ. ಅದೇನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು, ಯಾಕೆಂದರೆ ನಿಮಗೂ ಕೂಡ ಮೋಟಿವೇಟ್ ಆಗಲಿ, ನೀವು ಕೂಡ ತಗೊಳ್ಳಿ ಅನ್ನೋ ವಿಷಯಕ್ಕೆ ಮಾತ್ರ ನಾನು ಈ ಥರ ಎಲ್ಲ ತೋರಿಸ್ತಾ ಇದ್ದೀನಿ. ರೇಟ್ ಎಷ್ಟಾಯಿತು ಅಂತ ಅಂದರೆ ಮಾಡಿ ಹೇಳಿ ಹೇಗಿದೆ ಅಂತ. ನೀವು ಕೂಡ ಇನ್ಮೇಲೆ ಸೇವಿಂಗ್ಸ್ ಮಾಡ್ತೀರಾ ಅಲ್ವಾ? ಸೇವಿಂಗ್ಸ್ ಮಾಡಿ, ಜಾಸ್ತಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ, ಆವಾಗ ನಿಮಗೆ ಹೆಲ್ಪ್ ಆಗುತ್ತೆ. ಇವಾಗ ನಾವು ಗೋಲ್ಡ್ ತೊಗೊಂಡಿದ್ದೀವಿ ಅಂದರೆ ಇದು ದುಡ್ಡು ಏನು ವೇಸ್ಟ್ ಆಗಿಲ್ಲ. ಇವತ್ತಲ್ಲ ಈ ನಾಳೆ ನಮ್ಮ ಕೈಗೆ ಈ ದುಡ್ಡು ಸಿಗುತ್ತೆ ಅಲ್ವಾ? ಆದ್ದರಿಂದ ಗೋಲ್ಡ್ ಮೇಲೆ ಇನ್ನೇನಾದರೂ ನಾವು ಬಟ್ಟೆ ತಗೋತೀವಿ, ಅದು ವಾಪಸ್ ತೊಗೊಂಡೋಗಿ ಇಡೋಕ್ಕಾಗುತ್ತಾ? ಇಲ್ಲ. ಅದು ವಾಪಸ್ ಕೊಟ್ಟರೆ ದುಡ್ಡು ಕೊಡ್ತಾರಾ? ಇಲ್ಲ. ಇನ್ನೇನೋ ಪದಾರ್ಥ ತೊಗೋತೀವಿ, ಅದು ತೊಗೊಂಡೋಗಿ ಕೊಟ್ಟರೆ ವಾಪಸ್ ದುಡ್ಡು ಬರುತ್ತಾ? ಬರಲ್ಲ. ವಾಪಸ್ ದುಡ್ಡು ಬರೋದು ಯಾವುದು ಅಂದರೆ ಗೋಲ್ಡ್ ಮಾತ್ರ. ಗೋಲ್ಡು ಸಿಲ್ವರು, ಸಿಲ್ವರಲ್ಲಿ ಅಷ್ಟು ಇನ್ವೆಸ್ಟ್ ಮಾಡಿದ್ರೆ ಅಷ್ಟಾಗಿ ಬರಲ್ಲ, ಅರ್ಧಕ್ಕರ್ಧ ಬರೋದು. ಅದಕ್ಕೋಸ್ಕರ ಗೋಲ್ಡ್ ಬೆಸ್ಟ್. ಅದಕ್ಕೋಸ್ಕರ ಹೇಳಿ ಹೇಳ್ತಾ ಇರೋದು ಗೋಲ್ಡ್ ಸೇವಿಂಗ್ ಮಾಡಿ, money saving ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಎಲ್ಲದಕ್ಕೂ ನಿಮ್ಮ ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಟ್ ಕೆಲವರು ಒಳ್ಳೆತನಾಗಿ ತಗೋತಾ ಇದ್ದಾರೆ, ಬಟ್ ಕೆಲವರು ಕಾಲು ಎಳೆಯೋ ಥರ ಮಾತಾಡ್ತಾ ಇರ್ತಾರೆ. ಏನು ಮಾಡೋಕ್ಕಾಗುತ್ತೆ? ನಾನು ಹೇಳೋದು ಅವ್ರು ಒಳ್ಳೇದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬಟ್ ನನಗೆ ಈ ಥರ ಎಲ್ಲ ಹೇಳ್ತಾರೆ. ಹೇಳಿ ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ನೀವು ಕೂಡ ನೆನ್ಸ್ಕೋತೀರಾ, ಅವ್ರ ಮಾತು ಕೇಳಿ ಕೇಳ್ಬೋದಾಗಿತ್ತೇನೋ, ಕೇಳಿದರೆ ಒಂದಿಷ್ಟು ಅಮೌಂಟು ನಮ್ಮ ಕೈಗೆ ಸೇರ್ತಾ ಇತ್ತು ಅಂತ. ಹ್ಞೂ ಇದು ಎರಡು ಬಿಲ್ ಇದೆ. ಒಟ್ಟು ನನ್ನ ಅಂದಾಜು ತೊಂಬತ್ತ ಆರು ಸಾವಿರ ಏನೋ ಆಗಿದ್ದು. ಇದು ಡಾಲರ್ ಬಂದಿದೆ, ಬಂದು ಹದಿನೈದು ಸಾವಿರದ ಇನ್ನೂರೈವತ್ತು. ಉಲ್ಟಾ ಕಾಣಿಸ್ತದೆ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹದಿನೈದು ಸಾವಿರದ ಇನ್ನೂರ ಐವತ್ತು, ಸರಿನಾ? ಡಾಲರ್ ಏನಿದೆ ಬರೀ ಡಾಲರ್ ಮಾತ್ರ. ಇದು ಚೈನ್ ಎಷ್ಟಾಗಿದೆ ಅಂದರೆ ನೈನ್ ಒನ್ ಸಿಕ್ಸ್. ಇದು ನೈನ್ ಒನ್ ಸಿಕ್ಸು ಹದ್ ಹನ್ನೆರಡುವರೆ ಗ್ರಾಮು ಹದಿಮೂರು ಗ್ರಾಮು ಆಗಿದೆ.
ಎಪ್ಪತ್ತ ಒಂಬತ್ತು ಸಾವಿರ ಕಾಣಿಸ್ತದೆ ಇಲ್ಲಿ, ಎಪ್ಪತ್ತೊಂಬತ್ತು ಸಾವಿರ ಆಗಿದೆ. ಜಿ ಎಸ್ ಟಿ ಮಾತಾಡಿ ತುಂಬ ಹೊತ್ತು ಕಡಿಮೆ ಮಾಡಿ ಅದಾದಮೇಲೆ ತೊಗೊಂಡು ಬಂದಿದ್ದೀವಿ. ಇಲ್ಲ ಅಂದರೆ ಅವರು ಒಟ್ಟು ಹೇಳಿದ್ದು ನನಗೆ ಎಷ್ಟು ಎಪ್ಪತ್ತೊಂಬತ್ತು ಸಾವಿರ ಚೈನಿಗೆ ಕೊಟ್ಟಿದ್ದು. ಅವರು ನನಗೆ ಹೇಳಿದ್ದು ಎಂಬತ್ತ ಆರು ಸಾವಿರ ಹೇಳಿದರು, ಹಾಂ ಎಂಬತ್ತಾರು ಸಾವಿರ ಹೇಳಿದರು. ಅದರಲ್ಲಿ ನಾವು ಎಪ್ಪತ್ತೊಂಬತ್ತು ಸಾವಿರ ಕೊಟ್ಟು ಅಷ್ಟು ಕಡಿಮೆ ಮಾಡಿ. ಡಾಲರು ಕೂಡ ಡಾಲರ್ಗೆ ಅಷ್ಟು ಬಾರ್ಗಿನ್ ಮಾಡಿಲ್ಲ, ಯಾಕೆಂದರೆ ಅರ್ಜೆಂಟ್ ಬೇಕಿತ್ತು, ಅವ್ರು ಮಾಡ್ಸೋಕೆ ಹಾಕಿದ್ದಲ್ವಾ. ಅದಲ್ದೇ ಅವತ್ತಿನ ದಿನವೇ ಅಮೌಂಟ್ ಕಟ್ಟಿ ಬಂದಿದ್ದರು ನಮ್ಮ ಮನೆಯವರು, ಹಾಗಾಗಿ ಬಾರ್ಗಿನ್ ಜಾಸ್ತಿ ಮಾಡಿಲ್ಲ. ಕೇಳಿದಷ್ಟು ಕೊಟ್ಟಿದ್ವಿ, ಬಟ್ ಒಂದು ಸ್ವಲ್ಪ ಬಾರ್ಗಿನ್ ಅಂದರೆ ಸ್ವಲ್ಪ ಕಡಿಮೆ ಕೊಟ್ಟಿದ್ವಿ. ಬಾರ್ಗಿನ್ ಏನು ಮಾಡೋಕ್ಕೋಗಿಲ್ಲ ಜಾಸ್ತಿ, ಚೈನಿಗೆ ಮಾತ್ರ ನಾವು ಬಾರ್ಗೇನ್ ಮಾಡ್ದು. ಸರಿ ಆಯಿತು. ಹೇಗಿದ್ದೆ ಹೇಗೆ ಅನಿಸಿದೆ ಈ ವಿಡಿಯೋ, ಹೇಗಿದೆ ನನ್ನ ಮಂಗಲ್ಯ ಚೈನು ಅಂದ್ಕೊಂಡು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಎಲ್ಲರೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದೀರಾ ಅವ್ರಿಗೆ ಶೇರ್ ಮಾಡಿ. ಒಳ್ಳೊಳ್ಳೆ ಕಮೆಂಟನ್ನು ನನಗೆ ಹಾಕಿ. ಮತ್ತು ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.